ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡಿತಾ ಇದೆ ಬುರುಡೆ ರಹಸ್ಯ. ಜಯಂತ್ ಮನೆ ಮಹಾಜರ್ ವೇಳೆ ಸ್ಫೋಟಕ ಮಾಹಿತಿ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜಯಂತ್ ಮನೆ ಶೋಧ ವೇಳೆ ಮಹತ್ವದ ಮಾಹಿತಿ ಸಿಕ್ಕಿರುವಂತದ್ದು. ಚಿನ್ನಯ್ಯ ಈ ವಿಚಾರವನ್ನ ಹೇಳಿದ್ನಂತೆ. ಜಯಂತ್ ಇದ್ದ ಅಪಾರ್ಟ್ಮೆಂಟ್ನಲ್ಲೇ ಬುರುಡೆ ಇಟ್ಟಿದ್ದ ಚಿನ್ನಯ್ಯ ಅಪಾರ್ಟ್ಮೆಂಟ್ ಮೇಲಿನ ಕೊಠಡಿಯಲ್ಲೇ ಬುರುಡೆಯನ್ನ ಇಡ್ಲಾಗಿತ್ತು. ಅಲ್ಲಿಂದಲೇ ಬುರುಡೆಯನ್ನ ದೆಹಲಿಗೂ ಕೊಂಡು ಹೋಗಿದ್ದ ತಂಡ. ಪ್ರಕರಣ ಸಂಬಂಧ ಹಲವು ಸಂಘಟನೆಯ ಮುಖಂಡರ ಜೊತೆಯೂ ಕೂಡ ಚರ್ಚೆ ಮಾಡಲಾಗಿದೆ. ಪ್ರಕರಣದ ಬಗ್ಗೆ ಬೆಂಗಳೂರಿನಲ್ಲೇ ಪ್ಲಾನ್ ಅನ್ನು ರೂಪಿಸಿತ್ತು ತಂಡ. ಜಯಂತ್ ಮನೆಯಲ್ಲಿ ಬುರುಡೆ ಪ್ರಕರಣದ ಮೊದಲ ವಿಡಿಯೋವನ್ನು ಶೂಟ್ ಮಾಡಲಾಗಿತ್ತಂತೆ. ನೂರಾರು ಶವಗಳನ್ನ ಹೂತಿಟ್ಟಿರುವ ಕುರಿತು ವಿಡಿಯೋ ರೆಕಾರ್ಡ್ ಅನ್ನ ಮಾಡಿತ್ತು. ಮಟ್ಟಣ್ಣನವರ ನಿರ್ದೇಶನದಂತೆ ವಿಡಿಯೋ ರೆಕಾರ್ಡ್ ಅನ್ನ ಮಾಡಿದ್ರು. ಬಳಿಕ ಮಟ್ಟಣ್ಣನವರ ಸೂಚನೆಯಂತೆ ವಿಡಿಯೋ ಡಿಲೀಟ್ ಮಾಡಿದ್ದ ಜಯಂತ್ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಈ ಪ್ರಕರಣದಲ್ಲಿ ಪ್ರಮುಖವಾಗಿದ್ದಂತ ಪ್ರಶ್ನೆ, ಬುರುಡೆ ಎಲ್ಲಿಂದ ಬಂತು, ಬುರುಡೆ ಯಾರು ತಂದ್ಕೊಟ್ರು, ಸೊ ಆ ಬುರುಡೆ ಎಲ್ಲೆಲ್ಲೆಲ್ಲ ಓಡಾಡಿದೆ ಅಂತ. ಯಾಕಂದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸ್ಪಷ್ಟನೆ ಅನ್ನೋದು ಸಿಕ್ಕಿರ್ಲಿಲ್ಲ. ಬಟ್ ಯಾವಾಗ ಜಯಂತ್ ಮನೆಗೆ SIT ಅಧಿಕಾರಿಗಳು ಈ ಚಿನ್ನಯ್ಯನನ್ನ ಕರ್ಕೊಂಡು ಹೋದ್ರೋ, ಓಕೆ ಚಿನ್ನಯ್ಯ ಎಲ್ಲವನ್ನೂ ಹೇಳ್ಬಿಟ್ಟಿದ್ದಾನೆ ಅಂತ ಜಯಂತ್ಗೂ ಕೂಡ ಅನ್ಸಿದೆ. ಆಗ್ಲೇ ಜಯಂತ್ ಬುರುಡೆಯನ್ನ ನಾವು ದೆಹಲಿಗೆ ತೆಗೆದುಕೊಂಡು ಹೋಗಿದ್ವಿ ಬೆಂಗಳೂರಿಂದ ಕಾರಲ್ಲಿ, ಆಮೇಲೆ ಮಂಗಳೂರಿಗೂ ನಾನೇ ತೆಗೆದುಕೊಂಡು ಬಂದು ಕೊಟ್ಟಿದ್ದು. ಹಾಗೇನೆ ಚಿನ್ನಯ್ಯನನ್ನ ನಮ್ಮ ಮನೇಲಿ 2 ದಿನ ಉಳಿಸ್ಕೊಂಡಿದ್ದನ್ನದ ಆ ನಂತರ ಜಯಂತ್ ಹೇಳ್ಕೊಂಡಿರೋದು. ಇದನ್ನು ಮೊದಲಿಗೆ ಜಯಂತ್ ಎಲ್ಲೂ ಹೇಳಿಲ್ಲ. ಯಾವಾಗ SIT ಅಧಿಕಾರಿಗಳು ಜಯಂತ್ ಮನೆಗೆ ಬಂದ್ರು ಆಗ ಜಯಂತ್ಗೆ ಢವ ಢವ ಶುರು ಆಗತ್ತೆ. ಇನ್ನೇನ್ ಮನೆ ತನಕ ಬಂದಿದ್ದಾರೆ, ಬುರುಡೆ ಎಲ್ಲಿತ್ತು ಅಂತ ಗೊತ್ತಾಗಲ್ವಾ ಅನ್ನೋದು ಗೊತ್ತಾಗಿ ಆ ನಂತರ ಜಯಂತ್ ಹೇಳಿರೋದು. ಈಗ ಈ ಒಂದು ತನಿಖಾ ಸಂದರ್ಭದಲ್ಲಿ, ಸ್ಥಳ ಮಹಜರು ಸಂದರ್ಭದಲ್ಲಿ ಚಿನ್ನಯ್ಯ ಇನ್ನೊಂದಷ್ಟು ಸತ್ಯವನ್ನ ಹೇಳ್ಕೊಂಡಿದ್ದಾನೆ. ಏನಂತ? ಬುರುಡೆ ಇದ್ದಿದ್ದು ಇದೇ ಫ್ಲಾಟ್ನಲ್ಲಿ, ಮೇಲ್ಗಡೆ ರೂಮ್ನಲ್ಲೇ ಬುರುಡೆಯನ್ನ ಇಡ್ಲಾಗಿತ್ತು. ಇದನ್ನ ನಾವು ಕಾರಲ್ಲಿ ತೆಗೆದುಕೊಂಡು ಹೋಗಿದ್ವಿ, ಜೊತೆಗೆ ಇದೇ ಮನೆಯಲ್ಲಿ ವಿಡಿಯೋ ರೆಕಾರ್ಡ್ ಮಾಡಲಾಗಿತ್ತು, ಅದನ್ನ ಮಟ್ಟಣ್ಣನವರೇ ವಿಡಿಯೋ ಮಾಡಿಸಿದ್ರು ಅಂತ ಹೇಳ್ಕೊಂಡಿದ್ದಾನೆ.